ಕರೆಂಟ್ ಇಲ್ಲ, gas ಇಲ್ಲ, ದಿನಸಿ ತರಕಾರಿ ಖರೀದಿಸ್ಲಿಕ್ಕೆ ಆಗದೆ ಹೋದಷ್ಟು ದುಬಾರಿ ಇವತ್ತಿನ ಶ್ರೀಲಂಕಾದ ಆರ್ಥಿಕ ಬಿಕ್ಕಟ್ಟಿನ ಸ್ಥಿತಿ. ಇದಕ್ಕೆ ಮುಖ್ಯವಾಗಿ ನಾಲ್ಕೈದು ಕಾರಣಗಳನ್ನ ಪಟ್ಟಿ ಮಾಡ್ಬೋದು. ಒಂದು, ಪ್ರವಾಸೋದ್ಯಮದ ಮೇಲೆಯೇ ಅವಲಂಬನೆಗೊಂಡಂತ ಶ್ರೀಲಂಕಾದಲ್ಲಿ ಬದಲಾದ ಪರಿಸ್ಥಿತಿಗೆ ಪ್ರವಾಸೋದ್ಯಮ ಸಂಪೂರ್ಣ ಕುಸಿದೋಗಿರೋದು, ಯಾವುದೇ ಪ್ರಮುಖ ಕೈಗಾರಿಕೆ ಮತ್ತು ಉತ್ಪಾದನಾ ವಲಯಗಳನ್ನು ಬೆಳೆಸದೆ ಕೇವಲ ಸರ್ವಿಸ್ ಡಿಪೆಂಡೆಂಟ್ ಇಕಾನಮಿಯನ್ನ ಕಟ್ಟಿದ್ದು, ವಿದೇಶದಿಂದ ಬರ್ತಾ ಇದ್ದ ರೆಮಿಟೆನ್ಸ್ ನಿಂತು ಹೋಗಿದ್ದು, ಇವೆಲ್ಲದರ ಜೊತೆಗೆ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಸಾವಯವ ಕೃಷಿಯ ತಿಕ್ಕಲನ್ನ ಹತ್ತಿಸ್ಕೊಂಡಿತ್ತು. ಇವನ್ನೆಲ್ಲ ವಿಸ್ತಾರವಾಗಿ ನೋಡ್ತಾ ಹೋಗೋಣ. ಆದರೆ ಇದೇ ರೀತಿಯ ಮಾದರಿಯನ್ನ ಅನುಸರಿಸ್ತಾ ನಮ್ಮದೇ ದೇಶದ ಒಂದು ರಾಜ್ಯ ಹೆಚ್ಚು ಕಡಿಮೆ ತನ್ನ ಬೆನ್ನನ್ನ ಅವಾಗವಾಗ ತಟ್ಕೊಳ್ತಾ ಇರುತ್ತೆ, ತನ್ನದು KeralaModel ಅಭಿವೃದ್ಧಿ ಅಂತ ಹೇಳ್ಕೊಳ್ತಾ ಇರುತ್ತೆ. ಶ್ರೀಲಂಕಾದ ಮಾಡೆಲ್ಗೂ ಕೇರಳದ ಮಾಡೆಲ್ಗೂ ಅಂಥ ವ್ಯತ್ಯಾಸಗಳೇನೂ ಇಲ್ಲ. ಶ್ರೀಲಂಕಾದ ಆರ್ಥಿಕತೆಯ ಬೆನ್ನೆಲುಬಾಗಿದ್ದ ಪ್ರವಾಸೋದ್ಯಮ ಮುರ್ಕೊಂಡು ಬೀಳಲಿಕ್ಕೆ ಶುರುವಾಗಿತ್ತು. ಅದು ಶುರುವಾಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊಲಂಬೋದಲ್ಲಿ ನಡೆದಂಥ ಈಸ್ಟರ್ ಬಾಂಬಿಂಗ್ ಪ್ರಕರಣದಿಂದ. ಅದರಲ್ಲಿ ಇನ್ನೂರ ಐವತ್ಮೂರು ಮಂದಿ ಮೃತರಾದರು. ನಿಧಾನಕ್ಕೆ ಭಯದ ವಾತಾವರಣ ಆವರಿಸ್ಕೊಂತು. ಶ್ರೀಲಂಕಾಕ್ಕೆ ಪ್ರವಾಸ ಹೋಗೋರು ಹಿಂದೆ ಮುಂದೆ ನೋಡ್ಲಿಕ್ಕೆ ಶುರು ಮಾಡಿದ್ರು. ಆದರೆ ಇದು ಬರ್ಬರ್ತಾ ದಿನಗಳಲ್ಲಿ ಸರಿ ಆಗ್ತಿತ್ತೋ ಏನೋ, ಅಷ್ಟರಲ್ಲಿ ಕೋವಿಡ್ ಅಪ್ಪಳಿಸ್ತು. ಪ್ರವಾಸೋದ್ಯಮ ಜಾಗತಿಕ ಮಟ್ಟದಲ್ಲೇ ಕೆಳಗೆ ಬಿದ್ದು ಹೋಯಿತು. ಇಲ್ಲಿ ಒಂದು ಸಣ್ಣ ಪಾಸ್ ತಗೊಂಡು ಕೇರಳದ ಬಗ್ಗೆ ಯೋಚನೆ ಮಾಡೋಣ. ಕೇರಳ ಕೂಡ ಹೀಗೆ ಅಲ್ವಾ? ಪ್ರವಾಸೋದ್ಯಮವೇ ತನ್ನ ಆರ್ಥಿಕತೆಯ ಪ್ರಮುಖ ಆಧಾರ ಸ್ತಂಭ ಅಂತ ನಂಬ್ಕೊಂಡಿರೋದ್ರಲ್ಲಿ ಕೇರಳ ಕೂಡ ಒಂದು. ಯಾವುದೇ ಒಂದು ದೇಶ, ಅದು ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ತನಗೆ ಬೇಕಾದ ಕೆಲವು ಮೂಲ ವಸ್ತುಗಳನ್ನಾದರೂ ತನ್ನಲ್ಲೇ ಉತ್ಪಾದಿಸಿಕೊಳ್ಳುವಂತಹ ಉತ್ಪಾದನಾ ವಲಯ, ಮ್ಯಾನುಫ್ಯಾಕ್ಚರಿಂಗ್ ಘಟಕಗಳನ್ನ ಅಭಿವೃದ್ಧಿ ಮಾಡ್ಕೊಂಡಿರ್ಬೇಕಾಗತ್ತೆ. ಕೇವಲ ಯಾವುದೋ ಒಂದು ಸರ್ವಿಸ್ ಅಂತಂದ್ರೆ ಹೊರಗಿನಿಂದ ಬರೋರಿಗೆ ಪ್ರವಾಸೋದ್ಯಮ, ಲೆಜರ್ನಂತ ಸೇವೆಯನ್ನು ಒದಗಿಸ್ತೇನೆ ಅಂತಾನೋ, ಅಥವಾ ಇನ್ಯಾವುದೋ ಸಾಫ್ಟ್ವೇರ್ ಅನ್ನ ಮಾತ್ರ ರಫ್ತು ಮಾಡಿ ಆದಾಯವನ್ನು ಗಳಿಸ್ತೇನೆ ಅಂತನೋ, ಆ ಒಂದೇ ಮೂಲವನ್ನು ನಂಬ್ಕೊಂಡಿರ್ಲಿಕ್ಕೆ ಆಗಲ್ಲ. srilanka ಎಡವಿರೋದು ಇಲ್ಲೇ. ತನ್ನದು ಅಂತ ಉತ್ಪಾದನಾ ಸಾಮರ್ಥ್ಯವನ್ನೇ ಹೆಚ್ಚಿಸಿಕೊಳ್ಳದಂತಹ srilanka ಇವತ್ತು ಹಾಲಿಗೋಸ್ಕರ, ಕುಕಿಂಗ್ ಗ್ಯಾಸ್ಗೋಸ್ಕರ, ಎಲೆಕ್ಟ್ರಿಸಿಟಿ, ಮೆಡಿಸಿನ್, ಪೇಪರ್, ಇಂಕ್ ಇವ್ಯಾವುದೂ ಕೂಡ ಇಲ್ಲದೆ ದಿಕ್ಕೆಟ್ಟು ಕುಳಿತಿದೆ.
ಇಲ್ಲಂತೂ ನಮ್ಮ ದೇಶದ ಕೇರಳಕ್ಕೂ ಶ್ರೀಲಂಕಾಕ್ಕೂ ತುಂಬಾ ಸಾಮ್ಯತೆ ಇರುವ ಅಂಶಗಳಿವೆ. ಹೇಗೆ ನಮ್ಮ ಕೇರಳ ಗಲ್ಫ್ ದೇಶಗಳಿಗೆ ದುಡಿಯಲು ಹೋದವರ ರೆಮಿಟೆನ್ಸ್ ಮೇಲೆ ತನ್ನ ಅರ್ಥವ್ಯವಸ್ಥೆಯ ಬಹುದೊಡ್ಡ ಭಾಗವನ್ನ ಅವಲಂಬಿತವಾಗಿರಿಸಿಕೊಂಡಿದೆಯೋ, ಹಾಗೇನೆ ಶ್ರೀಲಂಕಾದ ಒಂದು ಬಹುದೊಡ್ಡ ವರ್ಗ ಹೊರಗಡೆಗಳಲ್ಲಿ ದುಡಿತಾ ಇದೆ, ಬೇರೆ ದೇಶಗಳಲ್ಲಿ ದುಡಿತಾ ಇದೆ. ಅವರ ರೆಮಿಟೆನ್ಸ್ ಅನ್ನು ಆಧಾರವಾಗಿರಿಸಿಕೊಂಡು ಅಲ್ಲಿ ಅರ್ಥವ್ಯವಸ್ಥೆ ನಡೆಯುವಂತಹ ಒಂದು ದೊಡ್ಡ ಅವಲಂಬನೆ ಇದೆ. ಕೋವಿಡ್ ಮತ್ತು ಇತರೆ ಕಾರಣಗಳಿಂದಾಗಿ ಈ ರೆಮಿಟೆನ್ಸ್ ಅನ್ನೋದು ಇತ್ತೀಚಿನ ವರ್ಷಗಳಲ್ಲಿ ತುಂಬಾ ಗಣನೀಯವಾಗಿ ಇಳಿತಾ ಹೋಯಿತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶ್ರೀಲಂಕಾದಿಂದ ಬೇರೆ ಬೇರೆ ದೇಶಗಳಿಗೆ ಹೋಗಿ ದುಡಿತಿರೋ ಅಲ್ಲಿನ ಪ್ರಜೆಗಳು ಮಾಡಿರೋ ರೆಮಿಟೆನ್ಸ್ ಐದು ಪಾಯಿಂಟ್ ನಾಲ್ಕು ಒಂಬತ್ತು ಬಿಲಿಯನ್ ಡಾಲರ್. ಇದು ಕಳೆದ ಹತ್ತು ವರ್ಷಗಳಲ್ಲೇ ಅತಿ ಕಡಿಮೆ ಅಂತ ಅಲ್ಲಿನ ಸೆಂಟ್ರಲ್ ಬ್ಯಾಂಕ್ನ ರಿಪೋರ್ಟ್ ಹೇಳುತ್ತೆ. ಅಲ್ಲಿಗೆ ಹೊರಗಡೆ ದುಡಿಯಲು ಹೋದವರ ರೆಮಿಟೆನ್ಸ್ ಮೇಲೆ ಅವಲಂಬಿತವಾಗಿರುವಂಥ ಅರ್ಥವ್ಯವಸ್ಥೆ ಕಟ್ಟೋದು ಎಷ್ಟು ಡೇಂಜರಸ್ ಅನ್ನುವ ಪಾಠವನ್ನ ಜಗತ್ತಿಗೆ ಇದು ಸಾರ್ತಾ ಇದೆ. ಯಾವುದೇ ಗ್ರೌಂಡ್ ವರ್ಕ್ ಇಲ್ಲದೆ ಕೇವಲ ಆದರ್ಶವಾದದ ನೀತಿಗಳನ್ನು ತರೋದು ಎಷ್ಟು ಡೇಂಜರಸ್ ಅನ್ನೋದನ್ನ ಶ್ರೀಲಂಕಾದ ಪ್ರಸಕ್ತ ವಿದ್ಯಮಾನ ನಮಗೆ ಮನದಟ್ಟು ಮಾಡಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತರ ಮಧ್ಯಭಾಗದಲ್ಲಿ srilanka ಕೆಮಿಕಲ್ ಫರ್ಟಿಲೈಸರ್ ಅಂತಂದ್ರೆ ರಾಸಾಯನಿಕಗಳು ಸೇರಿದಂತೆ ಹಲವು ವಸ್ತುಗಳ ಮೇಲೆ ಇಂಪೋರ್ಟ್ ಬ್ಯಾನ್, ಆಮದು ಬ್ಯಾನ್ ಅನ್ನ ಮಾಡ್ತು. ತನ್ನ ಇಡೀ ದೇಶ ಸಾವಯವ ಕೃಷಿಗೆ ತಿರುಗಿಕೊಳ್ಬೇಕು ಅನ್ನೋದು ಅಲ್ಲಿನ ಆಶಯ ಆಗಿತ್ತು. ಆದ್ರೆ ಆ ಭೂಮಿಯನ್ನ ಅಷ್ಟು ದೊಡ್ಡ ಮಟ್ಟದಲ್ಲಿ ಸಾವಯವ ಕೃಷಿಗೆ ಅನುವು ಮಾಡಿಕೊಳ್ಳದೆ ಏಕಾಏಕಿ ಪ್ರಕಟಿಸಿದಂತಹ ಈ ನೀತಿಯ ಕಾರಣದಿಂದಾಗಿ ಬರ್ತಾ ಇದ್ದಾರೆ ಎಲ್ಲ ರಾಸಾಯನಿಕಗಳು ನಿಂತು ಹೋಯ್ತು. ಆದ್ರೆ ಭೂಮಿಯಲ್ಲಿ ಅಷ್ಟು ತೀವ್ರತರವಾಗಿ ಸಾವಯವಕ್ಕೆ ಹೊರಳಿಕೊಂಡು ಬೆಳೆ ಬರಲಿಲ್ಲ. ಹೀಗಾಗಿ ಇವತ್ತು ಆರ್ಥಿಕ ಬಿಕ್ಕಟ್ಟಿನಲ್ಲಿ ನಿಂತಿರುವಂತಹ srilanka ಅಕ್ಕಿಗೋಸ್ಕರ ಕೂಡ ಬೇರೆ ದೇಶಗಳ ಮುಖ ನೋಡುವಂತ ಪರಿಸ್ಥಿತಿ ಬಂದು ನಿಂತಿದೆ. ತನ್ನ ನೆರೆ ರಾಷ್ಟ್ರ ಸಂಕಷ್ಟದಲ್ಲಿದ್ದಾಗ ಕೈ ಬಿಡಬಾರದು ಅನ್ನೋ ಕಾರಣಕ್ಕೋಸ್ಕರ ಭಾರತ ಒಂದು ಬಿಲಿಯನ್ ಡಾಲರ್ಗಳಷ್ಟು ಸಾಲವನ್ನ ಶ್ರೀಲಂಕಾಕ್ಕೆ ಕೊಟ್ಟಿದೆ. ಅಫ್ಕೋರ್ಸ್ ಶ್ರೀಲಂಕಾವನ್ನ ಚೀನಾದ ಪ್ರಭಾವದಿಂದ ಆದಷ್ಟು ಈ ಕಡೆ ತರೋದು, ಹಾಗೇನೆ ಅಲ್ಲಿನ ತಮಿಳು ಜನತೆಗೆ ನ್ಯಾಯವನ್ನು ಒದಗಿಸೋದು, ಇವೆಲ್ಲ ದೂರದೃಷ್ಟಿಗಳು ಕೂಡ ಭಾರತದ ಈ ನಡೆಯಲ್ಲಿ ಇವೆ ಅಂತ ಅರ್ಥ ಮಾಡ್ಬೋದು. ಆದ್ರೆ ಅದೇನೇ ಇದ್ರೂ ಅದೇನೋ ಒಂದು ಹಳೆ ಮಾತಿದೆಯಲ್ಲ, ರಾವಣನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಅಂತ, ಆ ಥರದಲ್ಲಿದೆ ಇವತ್ತಿನ ಶ್ರೀಲಂಕಾದ ಸ್ಥಿತಿ. ಶ್ರೀಲಂಕಾದ ಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲವಾಗ್ಲಿ, ಶ್ರೀಲಂಕಾದ ಈ ಪರಿಸ್ಥಿತಿಯಲ್ಲಿ ಮೊದಲೇ ಹೇಳಿದಂತೆ ಭಾರತದ ಕೆಲವು ಪಾಲಿಸಿ ಮೇಕರ್ಗಳು, ಮಾಡೆಲ್ಗಳ ಹಿಂದೆ ಬಿದ್ದಿರುವ ಕೆಲವು ಚಿಂತಕರು ಆತ್ಮವಿಮರ್ಶೆ ಮಾಡ್ಕೊಳ್ಳೋದು ತುಂಬಾನೇ ಇದೆ.